ವೀಕ್ಷಕ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಒಂದು ಸಿಂಗಲ್ ಪಲ್ಟಿ ನೇಗಿಲು ಮಾರಾಟಕ್ಕೆ ತಂದೇನೆ. ಬನ್ನಿ, ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ನೋಡೋಣ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದ್ರೆ ಪಲ್ಟಿ ನೇಗಿಲು ನಿಮಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಅಂಡ್ ನಿಮ್ದು ಕೂಡ ಸೆಕೆಂಡ್ ಹ್ಯಾಂಡ್ ಅಲ್ಲಿ ಇದೇ ತರ ಯಾವ್ದಾದ್ರು ಕೃಷಿ ಉಪಕರಣ ಅಥವಾ ಟ್ರ್ಯಾಕ್ಟರ್ಗಳು ಮಾರಾಟಕ್ಕಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ನಂಬರ್ಗೆ ವಾಟ್ಸಪ್ಗೆ ಫೋಟೋಸ್ ಕಳಿಸ್ಕೊಟ್ರೆ, ಈಗೇನು ವಿಡಿಯೋ ನೋಡ್ತಿದ್ರ ಇದೇ ತರ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಮತ್ತು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇವೆ. ದಯವಿಟ್ಟು ಯಾರು ಕೂಡ ಈ ನಂಬರ್ಗೆ ಕರೆ ಮಾಡಬೇಡಿ. ನಿಮ್ಮ ವಾಹನ ಮಾರಾಟಕ್ಕಿದ್ರೆ ಜಸ್ಟ್ ಫೋಟೋಸ್ ಕಳಿಸ್ಕೊಟ್ರೆ ನಾನೇ ನಿಮಗೆ ಕರೆ ಮಾಡಿ ಡೀಟೇಲ್ಸ್ ಎಲ್ಲ ತಗೊಂತೀನಿ. ಇನ್ನು ಈ ಸಿಂಗಲ್ ಪಲ್ಟಿ ನೇಗಿಲು ಮಾಹಿತಿ ಬಂದ್ರೆ, ಇದು ಇರೋದು ಮಾಡಲು ಇದನ್ನ ತಗೊಂಡಿರೋದು ಎರಡು ಸಾವಿರದ ಹದಿನೈದರಲ್ಲಿ ತಗೊಂಡಿದ್ದಾರೆ. ಓನರ್ ಇದನ್ನ ತಗೊಂಡಿರೋದು ಎರಡ್ ಸಾವಿರದ ಹದಿನೈದರಲ್ಲಿ. ಇವರು ಕೂಡ ಹೊಸದೇ ತಗೊಂಡಿದ್ದಾರೆ, ಅಂದ್ರೆ ಸಿಂಗಲ್ ಓನರ್ ಇದಕ್ಕಿರೋದು. ಈಗ ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತಾರೆ. ಎರಡ್ ಸಾವಿರದ ಹದಿನೈದು ಮಾಡಲು. ಇದು ಬಂದು ಸಾಯಿ ಕಂಪನಿಯ ಪಲ್ಟಿ ನೇಗಿಲು. ಪಲ್ಟಿ ನೇಗಿಲು ಇರೋದು ಸಾಯಿ ಕಂಪನಿಯ ಸಿಂಗಲ್ ಪಲ್ಟಿ ನೇಗಿಲು. ಆ ಲೊಕೇಶನ್ನು ಮಾರಾಟಕ್ಕಿರೋದು ಬಿಜಾಪುರ ಜಿಲ್ಲೆಯಲ್ಲಿ, ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಸಿದ್ದಾಪುರ ಎಂಬ ಗ್ರಾಮದಲ್ಲಿ ಈ ಪಲ್ಟಿ ನೇಗಿಲು ಮಾರಾಟಕ್ಕಿದೆ. ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಸಿದ್ದಾಪುರ ಗ್ರಾಮ. ಪ್ರೈಸು ಐವತ್ತು ಸಾವಿರ ಹೇಳ್ತಿದ್ದಾರೆ. ಇದು ಕೂಡ ಫೈನಲ್ ಅಲ್ಲ, ಹೇಳ್ತಿರೋ ಪ್ರೈಸ್ ಐವತ್ತು ಸಾವಿರ. ನೀವು ಒಂದ್ಸಾರಿ ಓನರ್ ಜೊತೆ ಮಾತಾಡ್ಕೊಂಡ್ರೆ ಇದರಲ್ಲಿ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಹೆಚ್ಚಿನ ಮಾಹಿತಿಗೆ ಒಮ್ಮೆ ಓನರ್ ಜೊತೆನೆ ಮಾತಾಡಿ. ನಿಮಗೆ ಈ ಸಿಂಗಲ್ ಪಲ್ಟಿ ನೇಗಿಲು ಓನರ್ ನಂಬರ್ನ ವಿಡಿಯೋ ಟೈಟಲ್ನಲ್ಲಿ ಕೊಟ್ಟಿದ್ದೇನೆ. ವಿಡಿಯೋ ಟೈಟಲ್ ಅಂದರೆ ವಿಡಿಯೋ ನೋಡ್ಬೇಕಾದ್ರೆ ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ. ಒಂದು ವೇಳೆ ವಿಡಿಯೋ ಕೆಳಗೆ ಟೈಟಲ್ನಲ್ಲಿ ನಂಬರ್ ಇಲ್ಲ ಅಂದರೆ ಈ ಪಲ್ಟಿ ನೇಗಿಲು ಸೇಲ್ ಆಗಿರುತ್ತೆ. ಸೇಲ್ ಆದಮೇಲೆ ವಿಡಿಯೋ ಟೈಟಲ್ನಿಂದ ಓನರ್ ನಂಬರ್ನ ತೆಗೆದಾಕಿರ್ತೇವೆ. ನೋಡಿ ವೀಕ್ಷಕರೇ, ನಿಮಗೆ ಯೂಸ್ ಆಗಿದ್ದರೆ ಒಂದ್ಸಾರಿ ಓನರ್ ಜೊತೆ ಮಾತಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮರಲ್ಲಿ ಕೂಡ ಬೇರೆಯವರು ತಗೊಳ್ಳೋರು ಇರ್ತಾರೆ ಅಥವಾ ಬೇರೆ ರೈತರು ಮಾರಾಟ ಮಾಡೋರು ಕೂಡ ಇರ್ತಾರೆ. ದಯವಿಟ್ಟು ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವೇನಾದರೂ ಇವತ್ತೇ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿರಿ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ರೀತಿ ಒಂದು ಒಳ್ಳೆ ಗಾಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.